ಕೆಳಗೆ ಕಿಳಿಸು ಇಳಿಸ್ತಾರೆ, ಮೇಲೆ ಕೆತ್ತು ಎತ್ತಾರೆ. ನಾನು ಅನ್ನೋ ಅಹಂ ಬಿಡಬೇಕು, ಯಾರೇ ಆಗಲಿ ನಾನು ಅನ್ನೋ ಅಹಂ ಬಿಡಬೇಕು, ನಾವು ಅನ್ಬೇಕಷ್ಟೇ. ಜನತಾ ದಳದಿಂದ ಶ್ರೀನಾಥ್ ಅವರು ಸ್ಪರ್ಧಿಸಿದ್ರು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿ. ಸುಮಾರು ಐವತ್ಮೂರು ಸಾವಿರ ಮತಗಳು ಬಂದಿತ್ತು. Varthur Prakash ಅವ್ರಿಗೂ ಬಿ ಜೆ ಪಿನಿಂದ ಐವತ್ಮೂರು ಸಾವಿರ ಬಂದಿತ್ತು. ಎರಡೂ ಕೂಡಿ ಕರೆಸಿದ್ರೆ ಒಂದು ಲಕ್ಷ ಆರು ಸಾವಿರ ಆತೈತೆ. ಆಮೇಲೆ ಈ ಆಮಿಷಗಳು ಇನ್ನೊಂದು ಮತ್ತೊಂದು ಅದರೊಳಗೆ ಹತ್ತು ಸಾವಿರ ಓಟ್ ನಮ್ಮ ಓಟ್ ಹೋಗೈತೆ. ಇವತ್ತು ಕೋಲಾರ ವಿಧಾನಸಭಾ ಕ್ಷೇತ್ರದೊಳಗೆ ಎನ್ ಡಿ ಎ ಅಭ್ಯರ್ಥಿ ಯಾರೇ ಆಗಲಿ ಮುಂದಿನ ದಿನಗಳಲ್ಲಿ ಒಂದು ಲಕ್ಷ ಮೂವತ್ತು ಸಾವಿರ ಮತಗಳು ಬರ್ತವೆ ನಿಮ್ಮ ಒಂದು ಆಶೀರ್ವಾದದಿಂದ. ಇಡೀ ರಾಜ್ಯದಲ್ಲಿ ಸರ್ಕಾರ ರಚನೆ ಆಗ್ತೈತೆ. ಕೋಲಾರ ಡಿ ಸಿ ಆಫೀಸ್ ಇರ್ಬೋದು, ತಾಲೂಕು ಆಫೀಸ್ ಇರ್ಬೋದು, ಎ ಸಿ ಆಫೀಸ್ ಇರ್ಬೋದು, ದಿನಕ್ಕೆ ನಾಲ್ಕು ನಾಲ್ಕು ಜನ ಹಿಡಿತಾವ್ರೆ ಲೋಕಾಯುಕ್ತರು. ಲಂಚದ ಹಗರಣಗಳು. ಡಿ ಸಿ ಆಫೀಸ್ನೊಳಗೆ ನಾಲ್ಕು ಜನ ಹಿಡಿತಾರೆ, ನಾಳೆ ಎ ಸಿ ಆಫೀಸ್ನೊಳಗೆ ನಾಲ್ಕು ಜನ ಹಿಡಿತಾವ್ರೆ ಹಿಡಿತಾವ್ರೆ ಕೋರ್ಟ್ಗೆ ಹೋಗ್ತಾವ್ರೆ, ರಿವೋಕಾಗಿ ಬರ್ತಾವ್ರೆ, ಅದೇ ಜಾಗದಾಗ ಸಿಗ್ತಾವ್ರೆ. ಇದಕ್ಕೇನು ಹದ್ಬಸ್ತಿಲ್ಲ, ಕಂಟ್ರೋಲ್ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ಅವ್ರ ಜಗಳಗಳೇ ಸರೋಗೈತೆ, ಇನ್ನು ಪಾಪ ಇದೇನು ಕಂಟ್ರೋಲ್ ಮಾಡಿದಾರು. ಹಂಗಾಗಿ ಮುಂದಿನ ದಿನಗಳಲ್ಲಿ ದೇವ್ರು ಒಳ್ಳೇದು ಮಾಡ್ತಾನೆ, ಅನುಕೂಲ ಆಗ್ತೈತೆ. ಈ ನಿಟ್ಟಿನಲ್ಲಿ ನಾವು ಈ ದುಡ್ಡು ಕಾಸು ಇನ್ನೊಂದು ಮತ್ತೊಂದಕ್ಕೆ ಆಮಿಷಕ್ಕೆ ನೀವು ಒಳಗಾಗದೆ ಇಪ್ಪತ್ತೈದು ಇರೋ ಮತಗಳವರೇ ನಾವು ಗೆದ್ದೋಗಿದ್ದೀರಿ ಅಂತ ಅವ್ರೆ. ನಾವು ಅರವತ್ತಿರೋರು ಹೆಂಗಿರ್ಬೇಕು? ಒಳ್ಳೆಟು ಅವ್ರ ದುಡ್ಡು ಕಾಸಿಗೆ ಇನ್ನೊಂದಕ್ಕೆ ಆಮಿಷಕ್ಕೆ ಒಳಗಾಗಬೇಡ್ರಿ. ಆದರೆ ದುಡ್ಡು ಕೊಟ್ಟರೆ ತಗೊಳ್ರಿ, ದುಡ್ಡು ಕೊಡೋವಾಗ ನೀವು ಬೇಡ ಅಂದರೆ ಈ ನನ್ನ ಮಗನ ನಮ್ಗೆ ಕಾಕಲ್ಲ ಅಂತಾರೆ. ದುಡ್ಡು ತಗೊಂಡು ನಾಜೂಕಾಗಿ ತಗೊಂಡ್ರೆ ತಾಯಿಗೆ ಮೋಸ ಮಾಡಬೇಡ್ರಿ, ನಮ್ಮ ಎತ್ತು ತಾಯಿಗೆ ಮೋಸ ಮಾಡಬೇಡ್ರಿ, ಪಕ್ಷಕ್ಕೆ ಮೋಸ ಮಾಡಬೇಡ್ರಿ. ದಳ ಆಗ್ಬೋದು, ಬಿ ಜೆ ಪಿ ಆಗ್ಬೋದು, ನಮ್ಮ ಪಕ್ಷದ ನಮ್ಮ ಪಕ್ಷನೇ, ಅವ್ರ ಪಕ್ಷ ಅವ್ರ ಪಕ್ಷನೇ. ದುಡ್ಡು ಬೇಡ ಅನ್ಬೇಡ್ರಿ, ದುಡ್ಡು ಸರ್ಕಾರದ ಯಾರಪ್ಪಂದು ಅಲ್ಲ. ಅದಕ್ಕಾಗಿ ಮುಂದಿನ ನಾಳೆ ಚುನಾ ನಾಳೆ ನಾಮಿನೇ ಯಾರು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ದಯಮಾಡಿ ಮೀನಾಮೇಷ ಎಣಿಸದೆ ಆ ಅಭ್ಯರ್ಥಿನ ಗೆಲ್ಸ್ಕೊಡ್ಬೇಕು, ಎನ್ ಡಿ ಎ ಕೈನ ಬಲಪಡಿಸ್ಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ನಾನು ಬೇಡ್ಕೊಂತ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗೆಲ್ಲೇಬೇಕು.
ಕೋಲಾರ ಹಾಲು ಒಕ್ಕೂಟ ಸಹಕಾರ ಸಂಘಕ್ಕೆ ಏನು ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಚುನಾವಣೆ ನಿಗದಿಯಾಗಿದೆ. ಅದರ ಭಾಗವಾಗಿ ಜಿಲ್ಲೆಯಾದ್ಯಂತ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿಗಳನ್ನು ನಾವೀಗಾಗಲೇ ಒಂದು ಹಲವಾರು ಕ್ಷೇತ್ರಗಳಿಗೆ ಘೋಷಣೆ ಆಗಿದೆ. ಇನ್ನು ಕೆಲವು ಅಭ್ಯರ್ಥಿಗಳು ಸಂಖ್ಯೆ ಜಾಸ್ತಿ ಇರೋದ್ರಿಂದ ನಾಳೆ ಸಂಜೆ ಒಳಗಡೆ ಘೋಷಣೆ ಮಾಡಿ ಅಧಿಕೃತವಾಗಿ ನಾವು ಕೂಡ ನಾಮಿನೇಷನ್ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಗಳು ಕೂಡ ಚಾಲನೆ ಕೊಡ್ತೀವಿ. ಅದ್ರ ಮುಂದುವರೆದು ಕೋಲಾರ ಕ್ಷೇತ್ರದ ವೇಮಗಲ್ ಭಾಗ ಹಾಗೆ ಶ್ರೀನಿವಾಸಪುರ ಕ್ಷೇತ್ರದ ಸೊಗಟೂರು ಭಾಗ, ಅಂದರೆ ಎರಡನ್ನೂ ಸೇರಿಸಿ ಏನು ಈ ಒಂದು ಕ್ಷೇತ್ರ ನಿಗದಿಯಾಗಿದೆ. ಅದಕ್ಕೆ ನಮ್ಮ ಮೈತ್ರಿ ಅಭ್ಯರ್ಥಿನ ನಾಳೆ ಬೆಳಿಗ್ಗೆ ಒಂದು ಹನ್ನೆರಡು ಒಂದು ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ಅಷ್ಟೊತ್ತಿಗೆ ನಿಗದಿ ಮಾಡ್ತೀವಿ. ತದನಂತರ ನಾಮಿನೇಷನ್ ಅಂದರೆ ನಾಮನಿರ್ದೇಶನ ಪ್ರಕ್ರಿಯೆ ಕೂಡ ಮಾಡ್ತಾರೆ. ಇವತ್ತು ದಿವಸ ಮುದ್ದೇರಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮುದ್ದೇರಿ ಗ್ರಾಮದಲ್ಲಿ ನಮ್ಮ ಮೈತ್ರಿ ಅಭ್ಯರ್ಥಿಗಳಾದಂಥ ಮೈತ್ರಿಯ ಮುಖಂಡರಾದಂಥ ಸನ್ಮಾನ್ಯ ಗೌರವಾನ್ವಿತ ಸಂಸದರು, ಶ್ರೀನಿವಾಸಪುರ ಕ್ಷೇತ್ರದ ಶಾಸಕರು, ಹಾಗೆ ವಿಧಾನ ಪರಿಷತ್ ಸದಸ್ಯರು ಮತ್ತು ಈ ಭಾಗದ ಮಾಜಿ ಶಾಸಕರು, ಹಾಗೆ ಈ ಕ್ಷೇತ್ರದ ಎಲ್ಲ ಮುಖಂಡರುಗಳ ವಾದಿಯಾಗಿ ಇವತ್ತು ದಿವಸ ಎಲ್ಲ ಒಮ್ಮತ ಒಂದು ಸಭೆ ಸೇರಿ ನಾಳೆ ಒಮ್ಮತ ಅಭ್ಯರ್ಥಿ ಕೂಡ ಅವರೆಲ್ಲರೂ ಕೂಡ ನಮಗೆ ಸೂಚನೆ ನೀಡಿರೋದ್ರಿಂದ, ಅವರ ಅಭಿಪ್ರಾಯ ನೀಡಿರೋದ್ರಿಂದ ನಾಳೆ ಅಧಿಕೃತ ಘೋಷಣೆ ಆಗ್ತದೆ. ಈ ನಿಟ್ಟಿನಲ್ಲಿ ಏನು ಇವತ್ತು ಸಂಘಟನೆ ಸೇರಿದರೆ ಎಪ್ಪತ್ನಾಲ್ಕು ಏನು ಮತದಾರರಿದ್ದಾರೆ, ವೋಟರ್ಸ್ ಇದ್ದಾರೆ. ಅದರಲ್ಲಿ ಸರಿಸುಮಾರು ಅರವತ್ತಕ್ಕೂ ಹೆಚ್ಚು ಇವತ್ತು ದಿವಸ ಇಲ್ಲಿ ನೆರೆದಿದ್ದಾರೆ. ಅಂದರೆ ಅವರು ನಾವು ಯಾರನ್ನೂ ಒತ್ತಾಯ ಮಾಡಿ ಕರ್ಕೊಂಡ್ಬಂತಾರೆ, ಅವರೇ ಮೈತ್ರಿ ಅಭ್ಯರ್ಥಿಗೆ ಬೆಂಬಲ ಸೂಚಿಸಲಿಕ್ಕೆ ಮತ್ತು ಮೈತ್ರಿ ಅಭ್ಯರ್ಥಿಗೆ ಮೈತ್ರಿ ಅಭ್ಯರ್ಥಿಯಾಗಿ ಏನು ಅವರು ಇವತ್ತು ದಿವಸ ಬಂದಿದ್ರು, ಅವರೆಲ್ಲರೂ ಕೂಡ ದೊಡ್ಡ ಮಟ್ಟದಲ್ಲಿ ಸಹಕಾರ ನೀಡ್ತಾ ಇದ್ದಾರೆ. ಇವತ್ತು ದಿವಸ ಏನು ಆಶೆ ಆಮಿಷಗಳು ಒಳಗಾಗದೆ ನಾವೆಲ್ಲರೂ ಕೂಡ ಸ್ವತಂತ್ರವಾಗಿ ಕಾಂಗ್ರೆಸ್ನ ಭ್ರಷ್ಟಾಚಾರವನ್ನು ತೊಲಗಿಸಬೇಕು, ಭ್ರಷ್ಟಾಚಾರ ಮುಕ್ತ ಸರ್ಕಾರ ಪಡಿ ನೀಡುವಂಥ ನಿಟ್ಟಿನಲ್ಲಿ ಅವೆಲ್ಲರೂ ಕೂಡ ಸಹಕಾರ ನೀಡ್ತೀರಿ ಅಂತ ಹೇಳುವ ಏನು ಮತದಾರರು ಬಂದಿದ್ರು, ಅವರೆಲ್ಲರೂ ಕೂಡ ದಿವಸ ನಮಗೆ ಬೆಂಬಲ ಸೂಚಿಸಿದ್ರು ಕೂಡ ಒಂದು ಭಾಳ ಸಂತೋಷ. ಹಾಗೆ ಎಲ್ಲರೂ ಕೂಡ ಅವ್ರ ಮುಖಂಡರು ಕೂಡ ಬಂದಿದ್ದಾರೆ. ಏನು ಚುನಾವಣೆ ಇಪ್ಪತ್ತೈದನೇ ತಾರೀಕು ನಡೀತದೆ. ಕ್ಷೇತ್ರದಲ್ಲಿ ಹಾಲು ಸಹಕಾರ ಒಕ್ಕೂಟದಲ್ಲಿ ಅಧಿಕ ಮತದ ಸಂಖ್ಯೆಗಳಿಂದ ನಮ್ಮ ಅಭ್ಯರ್ಥಿಗಳು ಗೆಲುವಾಗೋದ್ರ ಜೊತೆಗೆ ಇಡೀ ಹಾಲು ಒಕ್ಕೂಟದ ಸಂಘದ ಅಧ್ಯಕ್ಷರಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ ಅಭ್ಯರ್ಥಿ ಕೂಡ ಅಧ್ಯಕ್ಷರಾಗತಕ್ಕಂಥ ಎಲ್ಲ ಸೂಚನೆಗಳಿಗೆ ಗೆಲುವಾಗ್ತಾರೆ ಅನ್ನೋ ಕೂಡ ಒಂದು ನಮಗೆ ನಂಬಿಕೆ ಇದೆ.